ಎಲ್ರಿಗೂ ನಮಸ್ಕಾರ. ಲೈಂಗಿಕ ಶಕ್ತಿ ವೃದ್ಧಿ ಆಗಲು, ಲೈಂಗಿಕ ಶಕ್ತಿ ವೃದ್ಧಿ ಆಗುವ ಸಲುವಾಗಿ ನಾವು ಹಾಸಿಗೆಗೆ ಹೋಗೋಕ್ಕಿಂತ ಮುಂಚೆ 2 ಗಂಟೆ ಮುಂಚೆ, ಹಾಸಿಗೆಗೆ ಹೋಗೋಕ್ಕಿಂತ ಮುಂಚೆ 2 ಗಂಟೆ ಮುಂಚೆ ನಾವು ಜಾಕಾಯಿನ ತಂದು 5ರಿಂದ 6 ಗುಂಜಷ್ಟು ತಂದು, ಜಾಕಾಯಿನ 5ರಿಂದ 6 ಗುಂಜಷ್ಟು ತಂದು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಮಾಡಿದ ನಂತರ ಅದರಲ್ಲಿ ಆ ಪೌಡರ್ನಲ್ಲಿ ನೀವು ಶುದ್ಧವಾದ ಜೇನುತುಪ್ಪ 1 ಚಮಚನ್ನು ಹಾಕಿ. ಜಾಕಾಯಿ 5ರಿಂದ 6 ಗುಂಜಷ್ಟು, ಅದರಲ್ಲಿ ನೀವು 1 ಚಮಚ ಶುದ್ಧ ಜೇನುತುಪ್ಪ ಮಿಶ್ರಣ ಮಾಡಿ ನೀವು ಸೇವಿಸಿ. ಸೇವಿಸಿದ ನಂತರ ರಿಲ್ಯಾಕ್ಸ್ ಆಗಿರಿ. ನೀವು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಓಪನ್ ಏರಿಯಾಕ್ಕೆ ಹೋಗಿ ಬನ್ನಿ, ಚೆನ್ನಾಗಿ ಗಾಳಿಗೆಲ್ಲ ಹೋಗಿ ಬನ್ನಿ. ಚೆನ್ನಾಗಿ ಹೋಗಿ ಬಂದ ನಂತರ ನಿಮ್ಮ ಬಾಡಿಯಲ್ಲಿ ಎಲ್ಲಾ ಕಡೆ ನಿಮಗೆ ಬ್ಲಡ್ ಅನ್ನ ಆಕ್ಟಿವ್ ಆಗಿರುತ್ತೆ, ನಿಮ್ಗೆ ಎನರ್ಜೆಟಿಕ್ ಆಗಿರುತ್ತೆ, ನಿಮಗೆ ಲೈಂಗಿಕ ಶಕ್ತಿ ಉತ್ತೇಜಿಸ್ಕೊಳ್ಳುತ್ತೆ, ನಿಮ್ಗೆ ಕಾಮವನ್ನ ಕೆರಳಿಸುತ್ತದೆ. ಹಾಗಾಗಿ ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯಂತ ನರ ದೌರ್ಬಲ್ಯ ಇದ್ರೂ ಕೂಡ ನಿಮಗೆ ಲೈಂಗಿಕ ಶಕ್ತಿ 100% ಇನ್ಕ್ರೀಸ್ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ಲೈಂಗಿಕ ಶಕ್ತಿ ವೃದ್ಧಿ ಆಗುತ್ತೆ. ಹಾಗಾಗಿ ಈ ಜಾಕಾಯಿ ಮತ್ತು ಜೇನುತುಪ್ಪವನ್ನು ಸೇವಿಸುವುದರಿಂದ ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.